ಎರಡೂವರೆ ದಶಕಗಳ ಹಿಂದೆ ಸುದೀಪ್ ಅಭಿನಯದ ಹುಚ್ಚ ಸಿನಿಮಾ ಬಿಡುಗಡೆಯಾಗಿ ದೊಡ್ಡ ಮಟ್ಟಿನ ಯಶಸ್ಸನ್ನು ಕಂಡಿತ್ತು. ಹೊಸ ರೀತಿಯ ನಿರೂಪಣೆ, ಹೊಸ ನಟನೆ, ಹೊಸ ನಟ ಬೆಳಕಿಗೆ ಬಂದ ಚಿತ್ರ ಹುಚ್ಚ. ಸುದೀಪ್ ಅವರು ಈ ಚಿತ್ರದಲ್ಲಿ ಅಮೋಘವಾಗಿ ಅಭಿನಯಿಸಿದ್ರು. ಈ ಚಿತ್ರವನ್ನು ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿದ್ರು. ಹುಚ್ಚ ತಮಿಳಿನ ವಿಕ್ರಮ್ ಅಭಿನಯದ ಸೇತು ಚಿತ್ರವಾಗಿದ್ದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕಂತೆ ಇದನ್ನು ನಿರ್ದೇಶನವನ್ನು ಓಂ ಪ್ರಕಾಶ್ ಅವರು ಮಾಡಿದರು. ಈಗ ಆ ಚಿತ್ರದ ವಿಷಯ ಯಾಕಂದರೆ, ಈ ಚಿತ್ರ ಅಂದರೆ ಹುಚ್ಚ ಚಿತ್ರ ಮತ್ತೆ ರಿಲೀಸ್ ಆಗಲಿದೆ, ಹೊಸ ರೀತಿಯಲ್ಲಿ ರಿಲೀಸ್ ಆಗಲಿದೆ. ರಾಜೇಶ್ ರಾಮನಾಥ್ ಅವರ ಮ್ಯೂಸಿಕ್ಕನ್ನು ಮತ್ತೆ ಇದರಲ್ಲಿ ನೀವು ಥಿಯೇಟ್ರಲ್ಲಿ ಕೇಳಬಹುದು. ಈ ಚಿತ್ರದಲ್ಲಿ ಸುದೀಪ್ ಅವರು ಹೊಸದಾಗಿ ಐದು ನಿಮಿಷ ಮಾತಾಡಿದ್ದಾರೆ, ಅದನ್ನು ಕೂಡ ನೀವು ಚಿತ್ರಮಂದಿರದಲ್ಲಿ ನೋಡ್ಬೋದು. ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿ ಯಾರು ಏನು ಎಂಬುದನ್ನು ನೀವು ಥಿಯೇಟ್ರಲ್ಲೇ ನೋಡಬೇಕು.